ಅಂತೇಳಿ ಬಂದಿದೆ ಯಾವ ತೊಂದರೆ ಕೊಡ್ಬೇಕಂತ ಯಾಕಂದ್ರೆ ಆರೋಗ್ಯ ತಿಳ್ಸಕ್ ಆಗಿರಲಿಲ್ಲ ಹಾಗಾಗಿ ನಾವು ಓನ್ಲಿ ಥಿಯೇಟರ್ ಮಾತ್ರ ಮಧ್ಯಾಹ್ನವರೆಗೂ ಸರಿದುಗೊಳಿಸಿ ಅವ್ರಿಗೆ ನಮ್ಮ ನಿರ್ಮಾ ನಿರ್ಮಾಪಕರು ಸಿಗ್ ಬಂದಾಗ ಅವ್ರಿಗೆಲ್ಲ ಕಾರ್ಯಕ್ರಮಗಳ ಒಂದು ಲೊಕೇಶನ್ಸ್ ಬುಕ್ ಮಾಡಿರ್ತಾರೆ ನಾವು ಏಕಾಏಕಿ ಎರಡು ದಿನದಲ್ಲಿ ನಮಗ್ ಬಂದಿರೋದು ಮನೇನೆ ಅವ್ರ ಕಡೆಯಿಂದ ಕರೆ ಹೊಂದ ಹಾಗಾಗಿ ಅವ್ರ ಸಿದ್ಧ ಮಾಡಿಕೊಂಡಿರ್ತಾರೆ ಆದ್ರೆ ಅವರು ಸಾಂಕೇತವಾಗಿ ನೈತಿಕವಾಗಿ ತುಂಬಾ ಸೂಚಿಸಿದ್ದಾರೆ ನಮಗೆ ನಾವು ಏನೇನು ಇವತ್ತು ಬಂದಿದ್ರು ಎಲ್ಲಾ ತರಲು ನಮಗೆ ಬೆಂಬಲ ಸೂಚಿಸಿದ ಆದರೆ ಕೆಲವು ಕೆಲವೊಂದು ತೊಂದರೆ ಇದ್ದೇನೆ ನಾವು ನಮ್ಮಲ್ಲಿ ಸೂಚಿಸ್ಕೊಂಡಿದ್ದಾರೆ ಹಾಗಾಗಿ ನಮಗೆ ನಾವು ಬಂದ್ ಮಾಡಲ್ಲ ಅಂತಲ್ಲ ನಾವು ಮೊದಲಿಂದನೇ ಸಹಾಯ ಕೊಟ್ಟು ಬಂದಿದೀವಿ ನಂಗಾಗಿ మనం స్టాండర్డ్ ను ఒక మధ్యన వరకు మనం స్టాండ్ కోస్ తీలే ఆల్రెడీ సిట్యుయేషన్ నాల్గొనట నా ప్రదర్శకారు గారుల ఎంగే ఎండి సిట్యుయేషన్ నాల్గొనొచ్చు ఒక మందరిటింగ్ షూటింగ్ కంస రూకి కెమెరా గారు సర్ అది అంటే ఏం లేదు షూటింగ్ నా దగ్కే ఉంది ఒక దిందనే నేను ఊసుకోకగలవు ఆ

ತರಿಗೇ ಕಲಾ ಉತ್ಕರ್ಷ ಸಪೋರ್ಟ್ ಇದೆ ಕಲಾ ಸಂಘita ಏನಾದ್ರೂ ಬನ್ನಿ ರ ಮೀಟಿಂಗ್ ಗೆ ನಾ ಸಂಧನೆ ಸರ್ ನಾವು ಅವರು ಕತ್ತಿದ್ವಿ ಅಾ ದೊಡ್ಡವರು ತೇಜೋ ಅವರು ಸ್ವಲ್ಪ ಬಂದಿ ಅಂತಾ ನಾವು ಎಲ್ಲ ಬಂದಿಲ್ಲ ಬ್ರೋ ಅವರು ನಾವೇನ್ ತಿerm ಆದ್ರೆ ಬದಾನ್ ತಲೆ ನಮ್ಮ ಕಾರ್ಯದರ್ಶಿ ಅವರು ಜೊತೆ ಸಭೆ ಮಾಡಿ ವಿಚಾರ ಬಂತು ಸರ್ ನಾವು ಕತ್ತಿದ್ವಿ ಅಲ್ಲಿ ಮುಖ್ಯಾಶ್ ಇರ್ತಾವು ರಾಕ್ ಲೈನ್ ಮುಖ್ಯೇಶ್ವರವರು ಮತ್ತು ಗರ್ಭವ್ರು ಈ ಕೋಳಿಗೂ ಮಧ್ಯ ಮುಖ್ಯಾಸ್ ತಿಳಿಸಿ ಕೋಲ ದೂರವಾಗಿ ಹೋಗ್ತಾ ಹೋಗ್ತೀವಿ ತಿಳ್ಸಿ ಕೇವಲಾಗ ನಮ್ಮ ರಾಕ್ ಲೈನ್ ಅವರು ಸ್ವಲ್ಪ ಬರೋಕ್ಕಾಗಲ್ಲ ಅಂತ ತಿಳ್ಸಿದ್ದಾರೆ ದುರ್ಗ ಮಾಡಿ ಮಧ್ಯಾಹ್ನನೂ ಫೋನ್ ಮಾಡಿದ್ವಿ ಬರ್ತಾ ಇದ್ವಿ ದೂರ ಆಗಿರೋದ್ರಿಂದ ಸ್ವಲ್ಪ ಟೈಮ್ ಆಗ್ಬೋದು ಅನ್ನೋದು ವಿಷಯ ತಿಳ್ಸಿದ್ದಾರೆ ಈಗ ಬಂದಿಗೆ ಸಹಕಾರ ಯಾವ ತರ ಆಯ್ತು ಸರ್ ಒಂದ್ ಶೋ ಏನೋ ಥಿಯೇಟರ್ ಕಡೆ ಶೋ ಮಾತ್ರ ಮಾಡ್ತಿದ್ದು ಇಂಡಸ್ಟ್ರಿ ಸಪಾಟಿ ಸಿಗುದಿಲ್ಲ ಸರ್ ಯಾವ ಸ್ಟಾರ್ ಆಗ್ಲಿ ಯಾವ್ದೇರಾಗ್ಲಿ ಈ ಬಂದ್ ವಿಚಾರವಾಗಿ ಕಲಾವಿದರ ಸಂಘ ಕಲಾವಿದರ ಜೊತೆ ಸಭೆ ಮಾಡೋಕೆ ಕಾಲಾವಕಾಶ ಇರ್ಲಿಲ್ಲ ಎನ್ಯ ಬಂದ್ರೆ ನಮ್ಗೆ ಅಷ್ಟೊಂದು ಮಧ್ಯಾಹ್ನ ಕರೆದಿದ್ವಿ ಸರ್ ಬಂದಾಗುತ್ತೆ ಅನ್ನುವಂತ ವಿಚಾರಗಳನ್ನ ಬಾಟಾಳ್ ನಾಗರಾಜ್ ಅವರು ಕರೆ ಕೊಟ್ಟು ಹೆಚ್ಚು ಕಡಿಮೆ ಒಂದು ಹತ್ತರಿಂದ ಹನ್ನೆರಡು ದಿನಗಳಾಗಿದೆ ಸರ್ ನಿಮ್ಗೆ ಎಷ್ಟು ಇವತ್ತಾಗಿ ಬಂದಿರ್ಬೋದು ಬಂದಿರ್ಬೋದು ಈ ವಿಚಾರವಾಗಿ ಅವ್ರು ಕರೆ ಕೊಟ್ಟು ಹತ್ತರಿಂದ ಹನ್ನೆರಡು ದಿನಗಳು ಜಾಸ್ತಿ ಆಗಿದೆ ನಮಗೆ ನಮಗೆ ಪರ್ಸನಲ್ ಆಗಿ ಬಂದಾಗ ಮಾತ್ರ ನಾವು ಅದನ್ನ ಪರಿಗಣಿಸ್ತೀವಿ ಸರ್ ಎಲ್ಲೋ ಅನೌನ್ಸ್ಮೆಂಟ್ ಮಾಡಿದ್ರು ಎಲ್ಲೋ ಒಂದು ಟಿವಿಯಲ್ಲಿ మాధ్యమూ అధికార గంటారా అదే హతారీ బేట్ ఆగి కరెంట్ తిస్తాయి అన్న ఎలా సంఘ సంస్థలు ఒక్కోటా ఇంగ్ డైరెక్టర్ అసోసియేషన్ బు ನಿರ್ಮಾಪಕ ಸಂಘದವರು ಬಂದಿದ್ರು ವಿದ್ಯಕ ಸಂಘದವ್ರು ಬಂದಿದ್ರು ಸಹಾಯಕರ ಸಂಘ ಬಂದಿದ್ರು ನಮ್ಮ ಎಕ್ಸಿಕ್ಯೂಟರ್ ಅಸೋಸಿಯೇಷನ್ ಅಧ್ಯಕ್ಷರು ಬಂದಿದ್ರು ಎಲ್ಲರೂ ಎಲ್ಲರೂ ಒಗ್ಗೊಟ್ಟಿ ನಿರ್ಣಯ ಮಂಡಿಸಿದಾರೋ ಅದನ್ನೇ ತಮ್ಮ ಹತ್ರ ಅಭಿಪ್ರಾಯ ತೋರಿಸ್ತಾ ಇದ್ವಿ ಆಮೇಲೆ ನಾವು ಮೇಘಾಯಕ್ಕೆ ತೊಂದರೆ ಹೋಗುತ್ತಲ್ಲ ಸರ್ ಯಾರೋ ಯೋಗನೆಯಿಂದ ಒಬ್ಬ ಆರ್ಟಿಸ್ಟ್ ಕಲಾವಿದ ಬಂದಿರ್ತಾರೆ ಒಂದು ಲೊಕೇಶನ್ ಬುಕ್ ಮಾಡ್ಬಿಟ್ಟಿರ್ತಾರೆ ಕೊಟ್ಟಿರ್ತಾರೆ ಅವ್ರ ಕಾಲಾವಕಾಶ ಬೇಕಾಗಿತ್ತು ಒಂದು ವಾರನ ಅದನ್ನ ಮುಂಚೆ

ಇದು ನಮ್ಗೆ ಕಲಾವಿದಗಳು ಅವರೇ ಆದರೆ ಚಿತ್ರೀಕರಣ ಹೊರಗಡೆ ರಾಜ್ಯದಿಂದ ಬಂದಿರ್ತಾರೆ ಇಂಥ ಸಮಸ್ಯೆ ಆಗುತ್ತೆ ಅಂತ ಆಲ್ಮೋಸ್ಟ್ ಕೆಲವೇ ಚಿತ್ರಗಳು ಹಿಡಿದಿರುತ್ತವ ಆಲ್ಮೋಸ್ಟ್ ಬಂದೇ ಆದಾಗ ಈಗ ಕಲಾ ಬೆಳೆಗಾರ ಮಾಡಕ್ ಮಾಡ್ಕೊಡ್ತಾರೆ ಬೆಳಗಿನ ಆಗೋಗಲ್ಲ ಅವರೇ ಮೆಂಟಲಿ ಕೂಡ ಪ್ರಿಪೇರ್ ಆಗ್ಬಿಟ್ಟಾರೆ ಬಂದಿರೋದ್ರಿಂದ ಅವಾಗ ಮಾಡೋದು ಬೇಡ ಅಂತ ಮೆಂಟಲಿ ಕೆಲವರು ಪ್ರಿಪೇರ್ ಆಗ್ಬಿಟ್ಟಿರ್ತಾರೆ ಇದು ನಮ್ಮ ಸಂಘದಲ್ಲಿ ತುಂಬಾ ನಮ್ಮ ಸಂಘದ ಸಂಸ್ಥೆ ಸರ್ ಬಟ್ ಎಲ್ರಿಗೂ ಬೆಂಬಲ ಇದೆ

ಚೇಂಬರ್ ಮಾಡೋ ಸಭೆಗೆ ಕಲಾವಿದ ಸಂಘದವರು ಬೆಲೆ ಕೊಡಲ್ವಾ

ಕಾರ್ಯದರ್ಶಿ ಒಂದು ನಟ್ಟು ಸ್ಟೇಟ್ಮೆಂಟ್ ಮಾಡಿದ್ರು ಫಸ್ಟ್ ರಿಯಾಕ್ಷನ್ ಮಾಡಿದ್ರೆ ನಮ್ಮ ಫಿಲಿಂ ಚೇಂಬರ್ ಅಧ್ಯಕ್ಷರು ಅವ್ರು ಹೇಳಿದ್ದು ಕಲಾವಿದರಂಗಕ್ಕೆ ಸೊ ಅಧ್ಯಕ್ಷರು ಆನ್ಸರ್ ಆನ್ಸರ್ ಮಾಡೋ ಪ್ರಯತ್ನ ಇರ್ಲಿ ಅವರು ಕಲಾವಿದರೆ ಮಾಡಬಹುದಾಗಿತ್ತಲ್ಲ ಎಲ್ಲ ಬರುವಾಗ ಅವ್ರು ಮಾಡಿದ್ರು ಎಲ್ಲ ಅವರು ಎಲ್ಲ ಬರ್ಬೇಕು ಅಂತ ಮುಂದಿನ ಚುನಾವಣೆ ಇದೆ ಅಲ್ಲೂ ಕೂಡ ಈಗ ಸದ್ಯಕ್ಕೆ ನಾವು ಗಣಿತ ಎಲ್ಲಾ ಮೇಲೆ ಕರಿತೀವಿ ಎಲ್ಲರೂ ಸರಿ ಬರ್ತಾರೆ ಅಭಿಪ್ರಾಯಗಳು ನಾನು ನಿಮ್ಮ ಏಳು ಅಂಗ ಸಂಸ್ಥೆಗಳಲ್ಲಿ ಎಲೆಕ್ಷನ್ ಆಗುತ್ತೆ ಪ್ರತಿ ವರ್ಷ ಅಧ್ಯಕ್ಷರು ಎಲ್ಲ ಚೇಂಜ್ ಆಗ್ತಾರೆ ಕಾರ್ಯದರ್ಶಿಗಳು ಎಲ್ಲ ಕಲಾ ವಿಧ ಮಾತ್ರ ಯಾಕೆ ಯಾವ ಅಧ್ಯಕ್ಷರು ಯಾರು ಅಂತಾನೂ ಗೊತ್ತಿಲ್ಲ ಏನು ಎತ್ತ ಅಂತಾನೂ ಗೊತ್ತಿಲ್ಲ ಎಲೆಕ್ಷನ್ ಗಳು ಆಗ್ತಿಲ್ಲ ಏನು ಆಗ್ತಿಲ್ಲ ಆಯ್ಕೆನೂ ಆಗ್ತಿಲ್ಲ ಯಾಕೆ ಅಂತ ನಿಜ ಮೇಡಂ ನಮ್ಮ ಸೆಪರೇಟ್ ಆಗಿ ನಾಯಕ್ ಮೇಡರು ಕಲಾವಿದ ಸಲ ಅವ್ರ ಜೊತೆಗೆ ಒಂದು ಚರ್ಚೆ ಮಾಡಕ್ಕೆ ಒಂದು ದೊಡ್ಡ ಸಭೆ ಕರೀತೇವೆ ಇಷ್ಟೆಲ್ಲ ಯಾಕಂದ್ರೆ ಇವಾಗ ಎಲ್ಲಾ ಗೊತ್ತಿರುತ್ತೆ ಏನು ಇವತ್ತು ಇಂಡಸ್ಟ್ರಿ ಬಗ್ಗೆ ಯಾವ ಫಿಲ್ಮ್ ಓದ್ತಾ ಇಲ್ಲ ಎರಡು ಫಿಲ್ಮ್ ಹಚ್ಚೋ ಪರಿಸ್ಥಿತಿ ಆಗ್ತದೆ ಯಾರು ಗೊತ್ತಿಟ್ಟಾಗ್ತಾ ಇಲ್ಲ ಇಂಥ ಪರಿಸ್ಥಿತಿ ನಾವ್ ಏನ್ ಮಾಡ್ಬೇಕು ಹೇಗೆ ಅವ್ರ ಹತ್ರ ನಾವು ಚರ್ಚೆ ಮಾಡಬೇಕು ಅನ್ನೋದಕ್ಕೋಸ್ಕರ ಒಂದು ದಿನ ನಿಗದಿಪಡಿಸ್ಕೊಂಡ್ಬಿಟ್ಟು ಸಭೆ ಕರಿತಿದ್ವಿ

ಅವ್ರ ಒಪಿನಿಯನ್ ಹೇಳಿದ್ದಾರೆ ನೀವ್ ಏನ್ ತೀರ್ಮಾನ ತಂದ್ರೆ ಅದು ಬದಲಾಗುತ್ತೀವಿ ಆದ್ರೆ ಸಿಚುವೇಶನ್ ಹೇಗಿದೆ ನಮ್ಗೆ ಮೊದಲೇ ತಿಳಿಸಿದ್ರೆ ನಾವು ಎಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದ್ವಿ ಮತ್ತೆ ಹೇಳಿದ್ದಾರೆ ಯಾರು ಇಲ್ಲಿ ನಾವು ಸಪ್ರೇಟ್ ಆಗಿ ಬರೆಯಲ್ಲ ಅನ್ನೋದಾಗ್ಲಿ ನಮ್ಗೆ ಅಸಹಾಯ ತೋರಿಸೋದಾಗ್ಲಿ ಏನು ಸರ್ ಇದನ್ನು ಹೊರತುಪಡಿಸಿ ಬಜೆಟ್ ಅಲ್ಲಿ ಸರ್ಕಾರ ಒಂದು ಘೋಷಣೆ ಮಾಡಿದ್ರು ಸರ್ ಏಕರೂಪ ದರ ನಿಗದಿ ಸೊ ಈ ವಿಚಾರವಾಗಿ ಚೇಂಬರ್ ಏನಾದ್ರು ಒತ್ತಡ ಇದೆಯಾ ಸರ್ ಯಾಕಂದ್ರೆ ಇಂಡಸ್ಟ್ರಿಯ ಒಳಗಿರುವಂತ ಒಂದಷ್ಟು ಸ್ಟಾರ್ ನಟರು ಅಂಡ್ ಸಕ್ರಿಯವಾಗಿರುವಂತ ಕೆಲವು ನಿರ್ಮಾಪಕರು ಅದನ್ನ ವಿರೋಧ ಮಾಡ್ತಿದ್ದಾರೆ ಈಗಾಗಲೇ ಡಿ ಸಿ ಕೂಡ ಭೇಟಿ ಮಾಡಿದರೆ ಸಿಎಂ ಭೇಟಿ ಮಾಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಬಂದ ನಮ್ಮ ಗಮನಕ್ಕೆ ಯಾವ್ದು ಯಾರ್ಯಾರ ನಿರ್ಮಾಪಕರಾಗಲಿ ಯಾರು ಆಗ್ಲಿ ಕರಾವಿದ್ರ ಅಂತ ಇದ್ರಲ್ಲ ಅವರಾಗ್ಲಿ ನಮ್ಮ ಡಿ ಸಿ ಎಂ ಹತ್ರ ಆಗ್ಬೋದು ನಮ್ಮ ಸಿಎಂ ಎಂ ಸಾಹೇಬ್ರ ಹತ್ರ ಹೋಗ್ಬೋದು ಆಗಿರ್ ಹೋಗಿರ್ಬೋದು ಅದು ನಮ್ಮ ಗಮನಕ್ಕೆ ಬಂದೇ ಇಲ್ಲ ಬಂದಿರೋದನ್ನ ನಾವು ಯಾಕೆ ಚರ್ಚೆ ಮಾಡಕ್ ಸಾಧ್ಯ ಇದೆ ನಮ್ ಗಮನಕ್ಕೆ ಬಂದಿಲ್ಲ ಆಹಾರ ಮಾತ್ರ ಇದೆ ಕೆಲವರು ನಿಮ್ಮ ಕೆಲವರು ಆತರ ಅಧಿಕೃತವಾಗಿ ಏನಾದ್ರೂ ಆತರ ಹೋದ್ರೆ ಚೇಂಬರ್ ಯಾವ ನಿರ್ಧಾರ ಮಾಡ್ಬೋದು ಸರ್

ಅವ್ರ ಹೆಸರಲ್ಲಿ ನಿರ್ಭಯವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀನಿ ನಾನು ಹೇಳ್ತೀನಿ ಒಂದು ವೇಳೆ ಏನಾದರೂ ಅಧಿಕೃತವಾಗಿ ಸಿ ಎಂ ಅಥವಾ ಡಿ ಸಿ ಎಂ ಅವ್ರನ್ನ ಏನಾದ್ರು ಭೇಟಿ ಮಾಡಿ ಇನ್ನೂರು ರೂಪಾಯಿ ಬೇಡ ಯಾವ ರೀತಿ ಬೇಕಾದ್ರೂ ಟಿಕೆಟ್ ದರ ಇರ್ಲಿ ಅನ್ನೋ ರೀತಿಯಲ್ಲಿ ಏನಾದರೂ ನಮ್ಗೆ ಏನು ಮಲ್ಟಿಪ್ಲೆಕ್ಸ್ ಅವರ ಸಹ ಜೊತೆ ಹೋಗಿ ಏನಾದ್ರು ಸರ್ಕಾರಕ್ಕೆ ಮನವಿ ಕೊಟ್ರೆ ವಾಣಿಜ್ಯ ಮಂಡಳಿಯ ನಿರ್ಧಾರ ಏನಾಗಿರುತ್ತೆ ಸರ್ ಒಂದ್ ವೇಳೆ ಒಬ್ಬ ನಿರ್ಮಾಪಕನಿಗೂ ಬಿತ್ತರ ಕೊಡಬೇಕು ಪ್ರದಕ್ಷಿಣ ಏನ್ ಸಾಕಾಗಿದೆ ಇಲ್ಲಿ ಏನಾಗಿದೆ ರೇಟ್ ಕಡಿಮೆ ಕಡಿಮೆ ಆದಾಗ ಪ್ರೇಕ್ಷಕ ಪ್ರಭು ಜಾಸ್ತಿ ಬರ್ತಾರೆ ಸರ್ ಇವತ್ತಿನ ದಿನ ಹತ್ತು ಜನ ಬರೋದು ಇಪ್ಪತ್ ಜನ ಆಗ್ತಾರೆ ಸರ್ ಸಾವಿರಾರು ಗಂಟೆ ಜನ ಎರಡು ಗಂಟೆ ಮತ್ತೆ ಬರ್ತಾರೆ ಏನ್ ರೇಟ್ ನಾವು ಮಾಡಿ ಯಾವ ರಾಜ್ಯದಲ್ಲಿ ಇಲ್ಲ ನಮ್ಮ ರಾಜ್ಯದಲ್ಲಿ ಮಾತ್ರ ಈ ತರ ಇತ್ತು ಹಾಗಾದ್ರೆ ನಾವು ಅವ್ರ ನಾವೇ ನಾವೇ ನಮ್ಮ ಪ್ರೇಕ್ಷಕ ದೊರೆ ಇಡ್ತಾ ಇದೀವಿ ಅವ್ರು ಬರೋದಾಗ್ತಾ ಇಲ್ಲ ಸರ್ ಈ ರೇಟ್ ಗಲ್ಲಲ್ಲಿ ಎಲ್ಲರೂ

ರೇಟ್ ಇತ್ತು ರೇಟ್ ಇತ್ತು ಕೆಲವು ವಿಚಾರ ಕರೆಸಿ ಸುಮಾರು ಸರಿ ಮೀಟಿಂಗ್ ಮಾಡಿದೀವಿ ಆದ್ರೆ ನಮ್ಮ ಎಷ್ಟು ಲಾಸ್ ಆಗ್ತಿದೆ ಎಷ್ಟು ಆಗ್ತಿದೆ ತೊಂದರೆಗಳಾಗ್ತದೆ ಎಲ್ಲ ನಿರ್ಮಾಪಕ ನಮ್ಗೆ ಬಹಳ ಚರ್ಚೆ ಅವ್ರೂ ಕರ್ಸಿಡ್ತೀವಿ ನಮ್ಮ ಯುದ್ಧಕ್ಕೆ ಸ್ಪಂದಿಸ್ತಾ ಇಲ್ಲ ಅವ್ರು ಏನ್ ಹೇಳ್ತಾರೆ ರೇಟಿಂಗ್ ನಾವು ಕೊಡಲ್ಲ ಕೊಬ್ಬು ಕೊಡೋದು ಅಂತಾರೆ ಬಿಡುಗಡೆ ಆಗಿಲ್ಲ ಆದ್ರೆ ಕೆಲವು ಅವರಿಗೆ ಇದು ಕೊಟ್ಟು ಬಿಡೋದು ರೇಟಿಂಗ್ ಕೊಟ್ಟು ಬಿಡೋದು ಮಾಡ್ತಿದ್ದಾರೆ ಸರ್ ಎಲ್ಲ ಗೊಂದಲ ಪ್ರಕಾರ ಏನ್ ಡಿಮ್ಯಾಂಡ್ ಇದೆಯೋ ಅದ್ರ ಪ್ರಕಾರ ಅಥವಾ ಆಮೇಲೆ ನಮ್ಮ ಸಿಎಂ ಸಾಹೇಬ್ ಕನ್ನಡ ಪರಲಾಗಿದೆ ನಾವು ಲೆಕ್ಕ ಕೊಡ್ಬೇಕಂದ್ರೆ ನಮ್ಮಲ್ಲಿ ಮೂರು ವಲಯದ ಈ ಸೇರಿ ಚರ್ಚೆ ಆಗುತ್ತೆ ಮೂರು ವರ್ಷ ಎಕ್ಸಿಕ್ಯೂಟಿವ್ ಎಕ್ಸಿಕ್ಯೂಟಿವ್ ಪ್ರಧಾನಿ ಮೂರು ಕೂಡ ಒಂದೇ ಸಮಾನತೆಯಿಂದ ಒಪ್ಪಿಕೊಡ್ಲಿಕ್ಕಿಂತ ನಾವು ಲೆಟ್ ಕೊಟ್ಕೊಂಡು ಟಿಕೆಟ್ ಕಟ್ಟಿ ಲೆಟ್ರ್ ಕೊಟ್ಟು ಆದ್ರೆ ಸಿಎಂ ಕೂಡ ಇದ್ರ ಬಗ್ಗೆ ಕನ್ನಡ ಪರವಾಗಿ

ಜೀವ ಪಡುತ್ತೆ ಸರ್ ಯಾವ ದಿನ ಕಾಲದಲ್ಲಿ ಇಷ್ಟೊಂದು ನಮಗೆ ಅವ್ರು ವರದಾನ ಕೊಟ್ಟಿಲ್ಲ ಎಲ್ಲ ನಾವು ಕೇಳಿದ್ದಾರೆ ಕೊಟ್ಟಿದ್ದಾರೆ ಸರ್ ಇಂಗ್ಲಿಷ್ ಉದ್ಯಮಂತ ಕಾಯ್ದೆ ಮಾಡಿದ್ದಾರೆ ಚಿತ್ರನಗರಿಗೆ ಐನೂರು ಕೋಟಿ ಮೀಸಲು ಇಟ್ಟಿದ್ದಾರೆ ಇದು ಒಂದಲ್ಲ ನಮ್ಮ ಓಟಿ ಪ್ಲಾಟ್ಫಾರ್ಮ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಅಕಾಡೆಮಿಯಲ್ಲಿ ಬಹುಮತ ಚಿತ್ರಮಂದ ನಿರ್ಮಾಣ ಮಾಡುತ್ತೆ ಇದು ಮುಂದೆ ಜಾಗಿದ್ದಾರೆ

शनिवार yeah. okay. ಮತ್ತೆ ಕೆಲವು ಸಂಸ್ಥೆಗಳು ಕರೆ ಕೊಟ್ಟ ಕರ್ನಾಟಕ ಬಂದ್ಗೆ ಚಿತ್ರರಂಗವಾಗಿರೋ ನಾವು ಅವ್ರಿಗೆ ಬೆಂಬಲ ಸೂಚಿಸ್ತಾ ಕಠಿಣ ಮಾರ್ನಿಂಗ್ ಶೋ ಅಂತ ಫಸ್ಟ್ ಶೋಪಿ ಆಗುತ್ತೆ ಒಂಬತ್ತು ಗಂಟೆ ಆಗಿರ್ಬೋದು ಹತ್ತು ಹನ್ನೊಂದು ಗಂಟೆ ಆಗಿರ್ಬೋದು ಶೋ ಆಗುತ್ತೆ ಆ ಒಂದು ಶೋನ ಕ್ಲೋಸ್ ಮಾಡ್ತಾ ಈ ಒಂದು ಹೋರಾಟಕ್ಕೆ ನಮ್ಮ ಬೆಂಬಲವನ್ನು ಸೂಚಿಸ್ತಾ ಕೆಲವು ಪ್ರಾಂತ್ಯಗಳಲ್ಲಿ ಯಾವ ರೀತಿ ವಾತಾವರಣ ಇದೆ ನೋಡಿಕೊಂಡು ಮಿಕ್ಕಿದ ಶೋಗಳನ್ನ ನಡೆಸ್ಬೇಕಾ ಇಲ್ಲ ಇನ್ನು ಬಂದ್ ಮಾಡ್ಬೇಕನ್ನ ಆಯಾ ಚಿತ್ರವನ್ನ ನಾವು ಬಿಟ್ಟಿರ್ತೇವೆ ಯಾಕಂದ್ರೆ ಈಗ ಶುಕ್ರವಾರ ಒಂದು ಹೊಸ ಪಿಕ್ಚರ್ ಇಲ್ಲ ಆಗಿರುತ್ತೆ ಸೊ ಈ ನಾವು ಏಕಾಏಕಿ ಇಡೀ ದಿನ ನಾವು ಬಂದ್ ಮಾಡಕ್ ಹೋದಾಗ ನಿರ್ಮಾಪಕ ಲಾಸ್ ಆಗುತ್ತೆ ಶನಿವಾರ ಒಂದು ಕಲೆಕ್ಷನ್ ಬರೋ ಒಂದು ಟ್ರೈನ್ ದಿನ ಆಗಿರೋದ್ರಿಂದ ಅಂದಿನ ದಿನ ಎಲ್ಲಾ ಶೋ ಬಂದ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಅಂತಂದ್ರೆ ಸಾಕಷ್ಟು ನಿರ್ಮಾಪಕರು ಮತ್ತು ಪ್ರದರ್ಶಕರು ನಮ್ಮ ನಮ್ಮತ್ರ ಅವರ ಒಂದು ಕಷ್ಟಪಡ ಅನ್ಸ ಇದು ಹೇಳ್ಕೊಂಡಾಗ ನಾವು ಈ ಒಂದು ನಿರ್ಧಾರ ಬಂದಿದ್ವಿ ಒಂದು ಶೋನ ಅರ್ಲಿ ಮಾರ್ನಿಂಗ್ ಶೋ ಸಾರಿ ಅರ್ಲಿ ಮಾರ್ನಿಂಗ್ ಮಾರ್ನಿಂಗ್ ಶೋ ಏನಿದೆ ಅದನ್ನ ಸ್ಥಗಿತಗೊಳಿಸಿ ಕನ್ನಡಕ್ಕೆ ಕನ್ನಡ ನಾಡು ನಾಡಿಗೆ ಭಾಷೆಗೆ ಸದಾಕಾಲ ನಮ್ಮ ಬೆಂಬಲ ಇರುತ್ತೆ ಅಂತ ಹೇಳಿ ಈ ಟೈಮ್ ಸೂಚಿಸ್ತದೆ ಬಂದ ತಮ್ಮೆಲ್ಲರಿಗೂ